ಈ ಈ ಗೊಂದಲಲ್ಲಿ ಏನಿದ್ದಾರೆ, ಈ ಏಜ್ ಗೊಂದಲ, ಪಾಪ ಯು ಕೆ ಜಿ ಪಾಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಏಜ್ ಇಲ್ಲ, because two months ಮಾತ್ರ ಕೊಡ್ಬೋದು ನಮ್ಮ ರೂಲ್ಸ್ ಪ್ರಕಾರ. ಮತ್ತೆ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಸಿಕ್ಸ್ ಇಯರ್ಸ್ ಅಂತಾನೆ ಮಾಡ್ತಾ ಇರೋದು. ಏಜ್ ಅಲ್ಲಿ ಸಿಕ್ಸ್ಟಿ ಡೇಸ್ ಗ್ಯಾಪ್ ಇದೆ, two months that is sixty days gap ಈಗ ಆಸ್ it is ನಮ್ಮ ರೂಲ್ಸ್ ಅಲ್ಲೇ ಇದೆ. ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಲೇಬೇಕು. ಬೈ ಚಾನ್ಸ್ ಆಗಿಲ್ಲ ಅಂದ್ರೆ leverage of sixty days only, ಅದು ರೂಲ್ಸ್ ಅಲ್ಲೇ ಇದೆ, ನೋ ಪ್ರಾಬ್ಲಮ್, ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಬಟ್ ಈ ವರ್ಷ ಮಾತ್ರ ದಯವಿಟ್ಟು ಇದೊಂದು ಅನಿವಾರ್ಯ ಮಾಡಬೇಕಾಗತ್ತೆ. ಆಮೇಲೆ ನಾವು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಬೇರೆ ಇರೋದ್ರಿಂದ, ನಮ್ದು ಸ್ಟೇಟ್ ಎಜುಕೇಶನ್ ಪಾಲಿಸಿ ಇರೋದ್ರಿಂದ, ಸ್ಟೇಟ್ ಎಜುಕೇಶನ್ ಪಾಲಿಸಿ ಕಮಿಟಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದ್ರಿಂದ, ಅದಕ್ಕೆ ಚೇರ್ಮನ್ ಥೋರಟ್ ಅವರು ಇದ್ದಾರೆ. ನಾವು ಏನೇ ಎಜುಕೇಶನಲ್ ರಿಫಾರ್ಮ್ಸ್ ಮಾಡ್ಬೇಕಾದ್ರೆ ಕೆಲವು ಈ ತರ ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಏಜ್ ಇದೆಲ್ಲ have to ask S C P. So ನಾನು ಎಸ್ ಸಿ ಪಿ ಅವರಿಗೆ ನಾನು ಕೇಳಿದಾಗ ಅವ್ರು ಏನಂದ್ರು, first initially no it six years ಅಂತಾನೆ ಕೊಟ್ರು. But again we sent details, ಅವ್ರ ಹತ್ರ ಚರ್ಚೆ ಮಾಡಿ ಪಿ ಆರ್ ಎಸ್ ಅವರು ಒಂದು ನಾಲ್ಕೈದು ಮೀಟಿಂಗ್ ಮಾಡಿದ್ರು, ಕಮಿಷನರ್ ಅವ್ರು ಮಾಡಿದ್ರು, ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ಮಾತಾಡಿ ಮಕ್ಕಳು ಮುಂಚೆನೆ ಅಂಡರ್ ಏಜ್ ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಇವತ್ತಿನ ರೂಲ್ಸಿಗೆ, ಅವತ್ತಿಗೆ ಅಂಡರ್ ಏಜ್ ಅಂತ ಹೇಳಿ, because ಅವತ್ತು ಹಂಗಿತ್ತು. ಈಗ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಂ ಸಿದ್ದರಾಮಯ್ಯ ಅವರು ಇದ್ದಾಗಲೇ ಫೈವ್ ಪಾಯಿಂಟ್ ಫೈವ್ ಮಾಡಿಬಿಟ್ಟಿದ್ರು. ಫೈವ್ ಪಾಯಿಂಟ್ ಫೈವ್ ಅಲ್ಲೇ ಮಾಡಿದ್ವಿ. ಬಟ್ ಅವತ್ತಿಗೆ ಇವತ್ತಿಗೆ ಎಷ್ಟು ವರ್ಷ ಆಯ್ತು? ಏಳು ವರ್ಷ ಆಯ್ತು. ಏಳು ವರ್ಷ ಆದ್ಮೇಲೆ ನಾವು ಮಾತಾಡ್ತಾ ಇದ್ದೀವಿ. ಸೊ ಏಳು ವರ್ಷದೊಳಗೆ ಎಷ್ಟೋ ಬದಲಾವಣೆ ಆಗಿರ್ತವೆ. ಅದಕ್ಕೆ ಇದನ್ನೆಲ್ಲ ನೋಡಿದಾಗ ಈ ವರ್ಷ ಮಾತ್ರ, ಈ ವರ್ಷ ನಾನು ಸ್ಟ್ರೇಟ್ ಆಗಿ ಹೇಳ್ಬಿಡ್ತೀನಿ, ಇವತ್ತು ಗೌರ್ಮೆಂಟ್ ಆರ್ಡರ್ ಇವಾಗ as it is as we are speaking ಅದು ಗೌರ್ಮೆಂಟ್ ಆರ್ಡರ್ ಕಳಿಸ್ತಾರೆ. Five point five only for this year and who have passed U K G.
June June one
U K G pass ಆಗಿರಬೇಕು ಫೈವ್ ಪಾಯಿಂಟ್ ಫೈವ್ ವರ್ಗು.
ಅಲ್ಲ, ಜೂನ್ ಒಂದಿಗೆ ಸರ್ ಅದು
ಹಾಂ ಹಾಂ ಹೌದು, ಜೂನ್ ಜೂನ್ ಫಸ್ಟ್. ಹಾಂ.